ನಮಸ್ತೆ. ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕೆಂದ್ರೆ ಇನ್ನು ಬೇರೆ ಬೇರೆ ವಿಷಯಗಳಿದೆ, ಭಾಷಣ ಮಾಡಕ್ ಹೋಗಲ್ಲ. ಆದ್ರೆ ಏನ್ ಹೇಳ್ತೀನೋ ಅದನ್ನ ಸಿಂಪಲ್ ಆಗಿ ಹೇಳ್ತೀನಿ, ನೀವು ಸಿಂಪಲ್ ಆಗಿ ಕೇಳಿಸ್ಕೊಬೇಕು. ಯಾಕೆಂದ್ರೆ ಇದಿಷ್ಟನ್ನು ನೀವು ಕೇಳಿಸ್ಕೊಳ್ಳೇಬೇಕಾದಂತ ವಿಷಯಗಳು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಯೋಧರು ನೋಡಿದ್ರಿ ನೀವು, ಇವತ್ತು ಅವರು ಇಲ್ಲಿ ಬಂದಿದ್ದಕ್ಕೆ ಮೊದಲನೇದಾಗಿ ಈ ವ್ಯವಸ್ಥೆಯನ್ನು ಮಾಡಿದಂತ ಶಾಲಾ ಮುಖ್ಯ ಶಿಕ್ಷಕರಿಗೆ ಮತ್ತು SDMC ಅವರಿಗೆ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ. ಗ್ರಾಮದಲ್ಲಿ ಇದನ್ನ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಇದನ್ನ ಗ್ರಾಮದಲ್ಲಿ ಮಾಡ್ಬೇಕು ಅಂತ ನಾವು ಏನಾದ್ರು ಸಂದರ್ಭ ಬಂದಂತ ಸಂದರ್ಭದಲ್ಲಿ ತಾವುಗಳು ದಯಮಾಡಿ ಬರ್ಬೇಕು ಅಂತ ಈಗಲೇ ನಾವು ನಿಮಗೆ ಅಪ್ಲಿಕೇಶನ್ ಹಾಕ್ತಾ ಇದೀವಿ. ಮತ್ತೆ ಇವ್ರು ಏನಿದಾರಲ್ಲ, ಇವರು ಯೋಧರು ಬರೀ ವ್ಯಕ್ತಿ ಅಲ್ಲ, ಇವರು ವ್ಯಕ್ತಿತ್ವ. ನೀವುಗಳು ಇವರು ಕೇವಲ ಏನು ಯೋಧರಾಗಿ 20 ವರ್ಷ 18 ವರ್ಷ ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅನ್ನೋದನ್ನೆಲ್ಲ ನಿಮಗೆ ಮಾಹಿತಿ ಕೊಟ್ಟರು. ಆದ್ರೆ ಅಲ್ಲಿ ಮಾತ್ರ ಇವ್ರು ಸಕ್ಸಸ್ ಅಲ್ಲ. ನೋಡಿರ್ಬೋದು ನೀವು, ಅವರು SLC ಓದಿದೀವಿ ಅಂತ ಹೇಳ್ತಾರೆ, ಅಥವಾ ಇನ್ನೇನೋ ಉನ್ನತ ವ್ಯಾಸಂಗ ಮಾಡಕ್ಕಾಗಿಲ್ಲ, ಕಷ್ಟದ ಜೀವನ, ಯೋಧರಾದವು ಅಂತ. ಆ ನಂತರ ಅವರು ಅಲ್ಲಿ ಸಕ್ಸಸ್ ಆಗಿ ಬಂದ್ಮೇಲೆ ಮತ್ತೆ KSRTC work ಮಾಡ್ತಾರೆ ಒಬ್ರು, ಇನ್ನ ಕೆನರಾ ಬ್ಯಾಂಕ್ ಅಲ್ಲಿ ವರ್ಕ್ ಮಾಡ್ತಾರೆ, ಮತ್ತೆ ಮೈಸೂರು ಲ್ಯಾಂಪ್ಸ್ ಅಲ್ಲಿ ವರ್ಕ್ ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಅಲ್ಲೂ ಸಕ್ಸಸ್ ಇವರು, ಫ್ಯಾಮಿಲಿಯಲ್ಲೂ ಸಕ್ಸಸ್. ಮತ್ತೆ ಅದೆಲ್ಲ ಆದ್ಮೇಲೆ ಇವತ್ತು ನಮ್ಮೂರಲ್ಲಿ ರೈತರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಕೃಷಿಕರು ಇವರಷ್ಟು ಮೂವರು ಕೂಡ ರೈತರಾಗಿ ಸಕ್ಸಸ್ ಆಗಿರುವಂತವ್ರು. ಜೋರಾದ ಚಪ್ಪಾಳೆ ಬರ್ಬೇಕು. ಅಂದ್ರೆ ಇದನ್ನ ಯಾಕೆ ಹೇಳಿದೆ ಅಂತ ಹೇಳ್ಬಿಡ್ತೀನಿ. ಇವತ್ತು ಅವರು ಬಿಡುವಿನ ಸಮಯದಲ್ಲಿ, ರಜೆ ಸಮಯದಲ್ಲಿ ಬರ್ತಾರೆ, ತೋಟದ ಕೆಲಸ ಮಾಡ್ತಾರೆ, ಗುದ್ಲಿಟ್ಕೊಂಡು ಕೆಲಸ ಮಾಡ್ತಾರೆ. ಆ ಮೂವರು ನಾನು ಹೇಳ್ತಾ ಇದೀನಿ, ಮತ್ತೆ ಒಬ್ರು ಬಿಟ್ಟಿಲ್ಲ. ಯಾಕೆಂದ್ರೆ ಇಷ್ಟು ವಯಸ್ಸು ಅವರಿಗೆ, 77, ಎಷ್ಟು ಸರ್ ಜಯದೇವ್ ಸರ್? 88. ಈಗಲೂ ಕೂಡ ಅವರು ತೋಟಕ್ಕೆ ಬಂದು ಕಳೆ ಹೊಡೆಯೋದಾಗಿರ್ಬೋದು, ಕುಡ್ಲಿಟ್ಕೊಂಡು ಮಾಡ್ತಾರೆ. ನಾವು ನೋಡಿದೀವಿ, ಗಮನಿಸಿದೀವಿ. ಇನ್ನುಳಿದಂತೆ ಇಬ್ರು ಕೂಡ ಅಷ್ಟೇ, ರಜಾ ಸಿಕ್ಕಿರ್ ಸಾಕು ಇಲ್ಲೇ ಇರ್ತಾರೆ. ಈಗ ಪೂರ್ಣ ಪ್ರಮಾಣದಲ್ಲಿ ನಾಗರಾಜಪುರ ಅಂತೂ ಇಲ್ಲೇ ಬಂದ್ಬಿಟ್ಟಿದ್ದಾರೆ. ನಾವು ರೈತರಾಗಿದ್ದೀವಿ, ಅಂದ್ರೆ ನಡುವಿನ ದಿನಗಳಲ್ಲೂ ಕೂಡ ಅವರು ಇಲ್ಲಿ ಬಂದು ತೋಟ ಗೀಟ ಎಲ್ಲ ಡೆವಲಪ್ಮೆಂಟ್ ಮಾಡಿದ್ರು. ತುಂಬಾ ಸುಸ್ಥಿತಿಯಲ್ಲಿ ಅವ್ರ ಕುಟುಂಬಗಳನ್ನು ಕೂಡ ಇಟ್ರು. ಈ ಎಲ್ಲದನ್ನು ನೋಡಿದ್ರೆ ನೀವು ಏನ್ ಕಲಿಬೇಕು ಅಂದ್ರೆ, ನಾವ್ ಎಲ್ಲಿರ್ತೀವಿ ಅಂತ ಸಕ್ಸಸ್ ಆಗ್ಬೋದು. ಇಲ್ಲಿ ರಮೇಶ ಇದ್ದಾನೆ, ಗಿರೀಶ ಇದ್ದಾನೆ, ಸತೀಶ ಇದ್ದಾನೆ, ಅಥವಾ ರಾಣಿ ಇದಾರೆ, ರಮ್ಯಾ ಇದಾರೆ, ಇನ್ಯಾರೋ ಇದಾರೆ. ನೀವ್ ಯಾರೋ ಇದಿರಲ್ಲ, ನೀವು ಇಲ್ಲಿ ಹೇಳಿದ್ರು ನೀವು ಡಾಕ್ಟರ್ ಆಗ್ತೀರಿ, ಇಂಜಿನಿಯರ್ ಆಗ್ತೀರಿ, ಯೋಧರಾಗ್ತೀರಿ ಅಂದಾಗ ಲಾಸ್ಟ್ ಬೆಂಚ್ ಯಾರೋ ಕೈ ಎತ್ತಿರೋ, ಇಲ್ಲಿ ಯಾರೋ ಎತ್ತಲೇ ಇಲ್ಲ. ಯಾಕೆ ಹೇಳ್ರಿ? ನಿಮ್ ತಂದೆ ತಾಯಿಗಳು, ನಿಮ್ ಸಮಾಜ ಎಲ್ಲ ನೀನ್ ಇದೇ ಆಗ್ಬೇಕು, ನೀನ್ ಇದೇ ಆಗ್ಬೇಕು ಅಂತ ನಿಮ್ಮನ್ನೆಲ್ಲ ಇಟ್ಬಿಟ್ಟಿದ್ದಾರೆ, ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ. ದಯವಿಟ್ಟು ನಾನು ಹೇಳಿದ್ದು ನೀವು ಮಾಡಕ್ ಹೋಗ್ಬೇಡಿ, ಬಟ್ ಹೇಳಂತ ಕರ್ಮ ನಂದು ಹೇಳ್ಬಿಡ್ತೀನಿ. ನೀವು ನೀವಾಗ್ರಿ ಫಸ್ಟ್. ರಮೇಶ ರಮೇಶ ಆಗ್ಬೇಕು, ಸುರೇಶ ಸುರೇಶ ಆಗ್ಬೇಕು, ಗಿರೀಶ ಗಿರೀಶ ಆಗ್ಬೇಕು. ನಾನು ಕಾಯ್ತಾ ಇದ್ದೀನಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೀವು ಹೇಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬೇರೆ ವಿಷಯಗಳಲ್ಲಿ ನೀವು ಎಷ್ಟು ಪ್ರಬುದ್ಧತೆ ಹೊಂದಿದ್ದೀರಾ ಅಂತ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಕೇವಲ ಓದೋದು ಮಾತ್ರ ಅಲ್ಲ, ಈಗ ಎಲ್ಲರೂ ಡಾಕ್ಟರ್ ಹಾಕಲ್ಲ. ಯಾಕೆ ಹೇಳಿ? ಯಾಕೆ ಅಂದ್ರೆ ನಿಮ್ಮಲ್ಲಿ ನಿಮ್ದೇ ಆದ ವ್ಯಕ್ತಿತ್ವಗಳು ಬೇರೆ ಬೇರೆ ಇದಾವೆ. ಒಬ್ಬನಿಗೆ ಹಾಡು ಹೇಳೋದಕ್ಕೆ ಇಷ್ಟ, ಅಕ್ಕಿಯಂತೆ ಆರಕ್ಕೆ ಇಷ್ಟ, ಒಬ್ಬನಿಗೆ ಕುಣಿಯಕ್ಕೆ ಇಷ್ಟ, ಒಬ್ಬನಿಗೆ ರೈತನಾಗಕ್ಕೆ ಇಷ್ಟ. ಆದ್ರೆ ನಿಮ್ಮ ಆಸಕ್ತಿಗಳನ್ನ ನೀವು ಗುರುತಿಸ್ಕೊಬೇಕು. ಈ ಪ್ರೌಢಾವಸ್ಥೆಯಲ್ಲಿ ನಿಮ್ಗೆ ಏನಾಗಿದೆ ಅಂದ್ರೆ, ಎಲ್ಲರಿಗೂ ಕೂಡ ನಾವು ಇದೇ ಶಾಲೆಯಲ್ಲಿ ಓದಿದ್ದು, ಇದೇ ಮಹನೀಯರ ಹತ್ರ ನಾವು ಕೂಡ ಈ ಭಾಷಣಗಳನ್ನೆಲ್ಲ ಕೇಳಿದೀವಿ. ಆ ಸಂದರ್ಭದಲ್ಲಿ ನಮಗೆ ಏನ್ ಮಾಡ್ಬೇಕು ಅನ್ನೋ ಆಲೋಚನೆಗಳು ಇರ್ತಿರ್ಲಿಲ್ಲ. ಯಾಕಿರ್ಲಿಲ್ಲ ಅಂದ್ರೆ, ನಾವು ಇದ್ದಂತ ಪರಿಸ್ಥಿತಿಗೂ ಈಗ ನೀವಿರೋಂಥ ಪರಿಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ. ನಮಗೆ ಅಷ್ಟೊಂದು ಡಿಸ್ಟ್ರಾಕ್ಷನ್ಸ್ ಇರ್ಲಿಲ್ಲ. ಆದ್ರೆ ನಿಮಗೆ ಇವತ್ತು ಎಲ್ಲಾ ಸೌಲಭ್ಯಗಳಿದಾವೆ, ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇದೆ. ಯಾರ್ಯಾರು ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಇದಾವೆ? ಸುಮ್ಮನೆ ಕೈ ಎತ್ಬೋದಾ? ಎತ್ತವಲ್ಲ? ಸುಮಾರು ಜನ ಇದಾವಲ್ಲ. ಫೇಸ್ಬುಕ್ ಇರ್ರಿ, ಬೇಡ ಅಂತ ಹೇಳಲ್ಲ. ದಯವಿಟ್ಟು ಟೆಕ್ನಾಲಜಿನ ನಾವು ದೂರ ತಳ್ಳಿ ಅಂತ ಹೇಳಲ್ಲ. ದಯವಿಟ್ಟು ಮೊಬೈಲ್ ಫೋನು ನೀವು ಯೂಸ್ ಮಾಡ್ಬೇಕು, ನಿಮ್ಮನ್ನ ಮೊಬೈಲ್ ಫೋನ್ ಯೂಸ್ ಆಗಂಗ್ ಮಾಡ್ಕೊಂಬೇಡಿ. ಒಂದ್ ಸ್ವಲ್ಪ ಗಮನ ಹರಿಸ್ರಿ. ನಾನು ಈ ಶಾಲೆ ನೋಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀನಿ ಅವತ್ತಿಂದನೂ ಕೂಡ. ನೀವು ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಇಲ್ಲಿ ನಿಂತ್ಕೊಳ್ಳಿ, ನಾವು ಬಸ್ ನಿಲ್ಲಿಸ್ತೀವಿ. ನೀವು ನಡ್ಕೊಂಡು ಹೋಗ್ತಿರ್ತೀರಾ, ಅಲ್ಲೇನೋ ಪ್ಯಾಕೆಟ್ ಕುರ್ಕುರೆ ತಗೊಂಡ್ಬೇಕು, ವಾಪಸ್ ಓಡಾಡ್ತಿರ್ತೀರಾ, ರೋಡಾಗ ಅಡ್ಡ ಬಡ್ಡ ಓಡಾಡ್ತಿರ್ತೀರಾ, ಕುರ್ಕುರೆ ಪ್ಯಾಕೆಟ್ ಅಲ್ಲೇ ತಗೊಂಡು ಬಿಸಾಕ್ತೀರಾ. ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ ಹೇಗಿದ್ದೀರಾ, ಏನ್ ಮಾಡ್ತಾ ಇದೀರಾ ಅನ್ನೋದ್ರ ಮೇಲೂ ಕೂಡ ಈ ಶಾಲೆ ಮಾನ ಗೌರವ ಎಲ್ಲದೂ ಕೂಡ ಡಿಪೆಂಡ್ ಆಗುತ್ತೆ. ಯಾವ ಊರಿನವರಪ್ಪ ಈ ಶಾಲೆಗೆ, ನೀವು ಬಸ್ನಲ್ಲಿ ಹೆಂಗ್ ವರ್ತಿಸ್ತೀರಪ್ಪ, ಈ ಶಾಲೆಗೆ ಅದರದೇ ಆದ ಹೆಸರಿದೆ, ಅದರದೇ ಆದ ಮಹತ್ವ ಇದೆ ಈ ಊರಿಗೆ. ನಿಮ್ಗಳಿಂದ ಅದು ಹಾಳಾಗ್ಬಾರ್ದಲ್ವಾ? ದಯವಿಟ್ಟು ಆ ರೀತಿ ವರ್ತನೆ ಮಾಡ್ದಂಗೆ ಸೌಜನ್ಯದಿಂದ ವರ್ತನೆ ಮಾಡಿ. ನಿಮ್ ಶಿಕ್ಷಕರು ಕೂಡ ಅದನ್ನೇ ನಿಮ್ಗೆ ಹೇಳ್ಕೊಡ್ತಿದ್ದಾರೆ. ನೀವು ಮಾಡ್ಲಿಲ್ಲ ಅಂದ್ರೆ ಅವ್ರಿಗೂ ಕೂಡ ಕೆಟ್ಟ ಹೆಸರು. ಆಮೇಲೆ ಇನ್ನೊಂದು ವಿಷಯ, ನೀವೆಲ್ಲ ಇನ್ನೇನು 2 ವರ್ಷದಲ್ಲಿ ಕೆಲವರು, 3 ವರ್ಷದಲ್ಲಿ ಕೆಲವರು, 4 ವರ್ಷದಲ್ಲಿ ಕೆಲವರಿಗೆಲ್ಲ ವೋಟಿಂಗ್ ಪವರ್ ಸಿಗುತ್ತೆ. ಸಿಗುತ್ತಾ? ನಾನು ಸ್ವಾತಂತ್ರ್ಯದ ಬಗ್ಗೆ, ಹಿಂದಿನ ವೀರ ಯೋಧರ ಬಗ್ಗೆ, ಭಗತ್, ಸುಭಾಷ್ ಎಲ್ಲರ ಬಗ್ಗೆ ಹೇಳಂತ ಆಸಕ್ತಿ ಇತ್ತು. ಬಟ್ ಏನ್ ಮಾಡೋದು, ಸಮಯದ ಅಭಾವ ಇದೆ. ಆ ತರದ ಜನಗಳು, ಆ ತರದ ವಿಚಾರವಂತರು ಎಲ್ಲಿ ಹೋದ್ರು? ಅದೇ ಜನರೇಷನ್ ಅಲ್ವಾ, ನಮ್ಮ ಅಜ್ಜನ ನಮ್ಮ ತಾತನ ಅಲ್ಲಿಂದನೇ ಅಲ್ವಾ ಬಂದಿದ್ದು. ಈಗ ಯಾಕೆ ಈ ತರ ಕುಲಾಂತರಿ ತಳಿಗಳಾಗ್ಬಿಟ್ರು ನಾವು? ನಾವ್ಯಾಕೆ ಭ್ರಷ್ಟರಾಗ್ಬಿಟ್ವು? ನನಗೂ ಸೇರ್ಕೊಂಡು ನಾವ್ಯಾಕೆ ಭ್ರಷ್ಟರಾಗ್ತಿದೀವಿ? ಈ ವ್ಯವಸ್ಥೆಯಲ್ಲಿ ನಾವು ಸರಿಯಾಗೋದು ಬಹಳ ಇದೆ. ಅದಕ್ಕೋಸ್ಕರ ನಿಮಗೆ ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ನಿಮ್ಮ ಅರಿವಿರಬೇಕು, ಕಾನೂನಿನ ಅರಿವುಗಳಿರ್ಬೇಕು, ಈ ವಿಚಾರಗಳನ್ನ ನೀವು ತಿಳ್ಕೊಬೇಕು. ಮುಂದಿನ 2, 3, 4 ವರ್ಷಗಳಲ್ಲಿ ನಿಮ್ಗೆಲ್ಲ ವೋಟಿಂಗ್ ಪವರ್ ಸಿಗುತ್ತೆ. ನೀವು ನಿಮ್ಮ ಮನೆಗಳನ್ನ ತಿದ್ದಬಹುದು, ತೀಡ್ಬೋದು. ಈ ವಿಚಾರಗಳಿಗೆ ವೋಟ್ ಹಾಕ್ರಿ, ಹಿಂಗೆ ಇರಬೇಕು. ಹಣಕ್ಕೋ, ಎಂಡಕ್ಕೋ, ಲಂಚಕ್ಕೋ, ಇನ್ನೊಂದಕ್ಕೋ ಮತ್ತೊಂದಕ್ಕೋ ದೇಶನ ಹಾಳು ಮಾಡಬೇಡಿ. ಇವರೆಲ್ಲ ಬಾರ್ಡರ್ ನಮ್ಮನ್ನೆಲ್ಲ ಕಾದ್ರು, ನಾವು ನಮ್ಮ ದೇಶನ ಒಳಗಿದ್ದೇ ಹಾಳು ಮಾಡ್ತಾ ಇದೀವಿ. ಆಗ್ಬೇಕಾದ್ರ ಉಸಿರಿಲ್ವಾ? ಬದಲಾಗ್ಬೇಕಲ್ವಾ ನಾವು? ಬದಲಾಗಿ ನೀವು ನೀವಾಗಿ. A for, B for ಬೇರೆ ಗೊತ್ತಿಲ್ಲಲ್ಲ. ಎ ಫಾರ್ ಒಂದ್ 4 ಹೆಸರುಗಳು ಹೇಳ್ರಿ ಅಂದ್ರೆ ಅನುಷ, ಅಂಬಿಕಾ ಅಂತ ಹೇಳ್ಬೋದಿತ್ತಲ್ಲ. ಆ ಆಲೋಚನೆಗಳೇ ಬರ್ತಿಲ್ಲ. ನಿಮ್ಮನ್ನ ಇಲ್ಲೇ ನಾವೇ ತಪ್ಪು ಮಾಡ್ತಾ ಇದೀವಿ. ಶಾಲೆಯಲ್ಲಿ ಒಬ್ಬ ಏಕಪಾತ್ರ ಅಭಿನಯ ಮಾಡಂತ ಟ್ಯಾಲೆಂಟ್ ಇರುತ್ತೆ, ಒಬ್ಬನ ಗುರುತಿಸ್ತಾ ಇಲ್ಲ, ಅವ್ನಿಗೆ ಇನ್ನೇನೋ ಟ್ಯಾಲೆಂಟ್ ಇರುತ್ತೆ, ಆ ಟ್ಯಾಲೆಂಟ್ ಹೊರಗಾಕಿ. ನಿಮಗೆ ಈ ಪೊಸಿಷನ್ ಬಿಟ್ರೆ, ಅಂದ್ರೆ ಈ ಶಾಲೆ ಬಿಟ್ರೆ, ನೀವು ಹೈಸ್ಕೂಲಿಂದ ಮುಗಿಸಿ ಏನೋ ಕಾಲೇಜಿಗೆ ಹೋದ್ರೆ ನಿಮಗೆ ನಿಜವಾಗಿ ಹೇಳ್ತೀನಿ, ಇಲ್ಲಿರೋ ಶಿಕ್ಷಕರು ಸಿಗಲ್ಲ. ಅವ್ರು ಕೇವಲ ಉಪನ್ಯಾಸಕರಷ್ಟೇ ಬರ್ತಾರೆ, ಉಪನ್ಯಾಸ ನನ್ನ ಹಿಂಗ್ ಲೆಕ್ಚರಿಂಗ್ ಕೊಡ್ತಾರೆ, ಹೋಗ್ತಾರೆ. ತಿಳ್ಕೊಂಡಂಗಿದ್ರೆ ತಿಳ್ಕ, ಬಿಡಂಗಿದ್ರೆ ಬಿಡು. ನಾವು ಅನುಭವಿಸಿದೀವಿ, ನಮ್ ಸರ್ ಹತ್ರ ಕೂಡ ಹೇಳ್ಕೊಂಡಿದೀವಿ ನಾವು, BT sir ಹತ್ರ ಅವಾಗ. ಇಲ್ಲ ಸರ್, ನಮಗೆ ಸಿಗ್ಲಿಲ್ಲ ಶಿಕ್ಷಕರು. ದಯವಿಟ್ಟು ಹೇಳ್ತೀನಿ, ಸಿಕ್ಕಂತ ಶಿಕ್ಷಕರನ್ನ ಉಪಯೋಗಿಸ್ಕೊಂಡು ನಿಮ್ಮ ನಾಲೆಡ್ಜ್, ನಿಮ್ಮ ವ್ಯಕ್ತಿತ್ವಗಳನ್ನ ರೂಪಿಸ್ಕೊಳ್ರಿ. ನಿಮಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದನ್ನ ಮಾಡಿ. ಯಾವ್ದು ಹಿರಿಮೆ ಅಲ್ಲ, ಯಾವ್ದು ಕೀಳು ಅಲ್ಲ. ನೀವು ರೈತರಾದ್ರೆ ರೈತರಾಗ್ಬೋದು, ಅಥವಾ ಡಾಕ್ಟರ್ ಆದ್ರೆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆದ್ರೆ ಇಂಜಿನಿಯರ್ ಆಗ್ಬೋದು. ಬಟ್ ನೀವ್ ಏನಾಗಕ್ಕೂ ಮುಂಚೆ ನೀವಾಗಿ ನಿಮಗೇನ್ ಬೇಕು. ನಾನ್ ಕನ್ನಡದಲ್ಲಿ ಬಹಳ ಚೆನ್ನಾಗಿ ಓದ್ತೀನಿ, ಓದಿ. ನಿಮ್ಮ ವೀಕ್ನೆಸ್ ಏನು, ಇಂಗ್ಲಿಷ್ ಬರಲ್ವಾ ಅದನ್ನ ತಿಳ್ಕೊಳ್ಳಿ. ನಿಮ್ಮ ವೀಕ್ನೆಸ್ ಯಾರಿಗೆ ಗೊತ್ತಿರುತ್ತೋ ಅವನು ಯಾವತ್ತೂ ಸಕ್ಸಸ್ ಆಗ್ದಂಗಿರಲ್ಲ, ಸಕ್ಸಸ್ ಆಗ್ತಾನೆ. ನಿಮ್ಮ ವೀಕ್ನೆಸ್ ನೀವು ತಿಳ್ಕೊಳ್ಳಿ ಫಸ್ಟ್. ನಾನು ಯಾವ್ದ್ರಲ್ಲಿ ನಾನು ವೀಕ್ ಇದ್ದೀನಿ ಅದು ತಿಳ್ಕೊಂಬಿಡ್ರಿ ಸಾಕು. ಇಲ್ಲಿ ಬಂದು ನಿಂತ್ಕೊಂಡ್ಬೇಕಾದ್ರೆ ನಾನು 3 ಜನದ ಭಾಷಣ ನೋಡಿದೆ, ಇಂಗ್ಲಿಷು, ಹಿಂದಿ, ಕನ್ನಡ. ಒಂದು ರುಟೀನ್ ಹೇಳ್ಬೇಕು, ಇಂಗ್ಲಿಷ್ನಲ್ಲಿ ಹೇಳಿದ್ರು, ಕನ್ನಡದಲ್ಲಿ ಹೇಳಿದ್ರು. ಬಟ್ ಇಲ್ಲಿ ಯಾಕೆ ಕರೆಸ್ತಿದಾರೆ ಗೊತ್ತಾ ನೀವು? ನೀವು ಭಾಷಣ ಚೆನ್ನಾಗ್ ಮಾಡ್ರಿ ಅಂತಲ್ಲ, ತಿಳ್ಕೊಳ್ರಿ ಅಂತಲ್ಲ, ಓದ್ರಿ ಅಂತಲ್ಲ, ನಿಮಗೆ ಈ ಸ್ಟೇಜ್ ಫಿಯರ್ ಹೋಗ್ಬೇಕು. ಈ ಸ್ಟೇಜ್ ಫಿಯರ್ ಹೋಗೋದು ಯಾವಾಗ? ನೀವು ಇಲ್ಲಿ ಸಾರ್ವಜನಿಕವಾದ ಸಮಾರಂಭಗಳಲ್ಲಿ, ಶಾಲಾ ಸಮಾರಂಭಗಳಲ್ಲಿ ಭಾಗವಹಿಸಬೇಕು. ನಿಮ್ಮ ವ್ಯಕ್ತಿತ್ವಗಳನ್ನು ರೂಪಿಸ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತೆ ಶಾಲೆಯಲ್ಲಿ ಶೌಚಾಲಯದ ವ್ಯವಸ್ಥೆ ಪ್ರಾಬ್ಲಮ್ ಇತ್ತು, ಅದನ್ನ ನಾವು ಈ ತಾಲೂಕ್ ಪಂಚಾಯತಿಯಿಂದ ಒಂದು 5 ಲಕ್ಷ ರೂಪಾಯಿ ಹೈಟೆಕ್ ಶೌಚಾಲಯಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ಏನ್ ಫಾಲೋ ಅಪ್ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ. ನಮ್ ಕೆಲಸ ನಾವು ಮಾಡ್ತೀವಿ. ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ನನ್ನ ಕೆಲಸ ನಾನ್ ಮಾಡ್ತೀನಿ. ವಿದ್ಯಾರ್ಥಿಗಳ ಕೆಲಸ, ನಿಮ್ ಕೆಲಸ ಏನಿದೆ ಅದನ್ನ ನೀವು ಮಾಡಿ. ಶಿಕ್ಷಕರ ಕೆಲಸ ಶಿಕ್ಷಕರು ಮಾಡ್ತಾರೆ, ಅವ್ರವ್ರ ಕೆಲಸ ಅವ್ರವ್ರು ಮಾಡಿದ್ರೆ ದೇಶ ಉಳಿಯುತ್ತೆ, ಬೆಳೆಯುತ್ತೆ. ಅದೇ ತರ ಈ ಸ್ವತಂತ್ರನ, ಪ್ರಜಾಪ್ರಭುತ್ವ ಸ್ವತಂತ್ರನ ಉಳಿಸೋಂತ ಕೆಲಸ ನಿಮಗೆ ಇನ್ನೊಂದ್ 2-3 ವರ್ಷಕ್ಕೆ ಸಿಗುತ್ತೆ, ಖಂಡಿತವಾಗಿ ಮಾಡಿ. ಅದೇ ರೀತಿ ಇನ್ನೊಂದು ವಿಷಯ, ಒಂದ್ ನಿಮಿಷ. ಇಲ್ಲಿ ನಿಮ್ಮೆಲ್ಲರ ಎದುರಿಗೆ ಈ ಫೋಟೋನ ಅನಾವರಣ ಮಾಡ್ತಾ ಇದ್ದಾರೆ ಮಾಜಿ ಸೈನಿಕರುಗಳು ಮತ್ತು ಊರಿನ ಗಣ್ಯರು. ಆ ಫೋಟೋದಲ್ಲಿ ಇರೋರು ಯಾರು ಅಂತ ಹೇಳ್ಬಿಡ್ತೀನಿ. ಇದೇ ತರ ನಾವು ನಿಮ್ಮ ಸ್ಥಳದಲ್ಲಿ ಕೂತ್ಕೊಂಡಿದ್ದಾಗ ನಮಗೊಬ್ರು ಅಜ್ಜ ಬರೋರು, ಭಾಷಣ ಮಾಡೋರು, ಲಾಯರ್ ಚಂದ್ರಶೇಖರಪ್ಪ ಅಂತ ಫೇಮಸ್. ಈ ಸ್ಥಾಪನೆ, ಶಾಲಾ ಸ್ಥಾಪನೆಗೆ ಅವರು ತುಂಬಾ ಶ್ರಮಿಸಿದಂತವ್ರು. ಅವ್ರ ಫೋಟೋನ ಇವತ್ತಿನ ಅನಾವರಣ ಮಾಡ್ತಾ ಇದೀವಿ. ಅವ್ರ ಮಗನಿಗೂ ಕೂಡ ಡಾಕ್ಟರ್ ಆಗಿದ್ದಾರೆ, ಅವ್ರು ಮಂಗಳೂರಲ್ಲಿ ಇದ್ದಾರೆ, ಈಗ ಬೀರೂರಲ್ಲಿ ಇದ್ರು. ಅವ್ರಿಗೆ ಬರಕ್ ಹೇಳಿದ್ರು, ಬರಕ್ ಆಗದೆ ಇರೋ ಕಾರಣ ಅವ್ರ ಫೋಟೋನ ಇವತ್ತು ಅನಾವರಣ ಮಾಡ್ತಾ ಇದೀವಿ. ಅವರು ನೋಡ್ರಿ, ಅವರು ಇವತ್ತಿಲ್ಲ ನಮ್ ಜೊತೆ, ಆದ್ರೂ ಕೂಡ ಅವರ ವ್ಯಕ್ತಿತ್ವ ನಮ್ ಜೊತೆ ಇದೆ. ಆ ರೀತಿ ನೀವೆಲ್ಲರೂ ಕೂಡ ಒಳ್ಳೆ ವ್ಯಕ್ತಿತ್ವಗಳನ್ನ ಹೊಂದ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಎಲ್ಲ ಗಣ್ಯರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ತೆ.